ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮಾನ್ಯತಾ ಫಾರಿನ್ಗೆ ಎಸ್ಕೇಪ್ ಆಗ್ತಿದ್ದಾರೆ. ಹಾಗಿದ್ರೆ ವೈಶಾಖ ಕತೆ ಏನಪ್ಪ? ಫೈನಲಿ ಚಾರು ಚಾರಿ ನಡುವೆ ಇರ್ತಕ್ಕಂಥ ಎಲ್ಲ ಸಮಸ್ಯೆ ಕ್ಲಿಯರ್ ಆಗಿ ಕಿಟ್ಟಿ ಮುಂದಾಳತ್ವದಲ್ಲಿ ಚಾರು ಚಾರಿ ಮದುವೆ ನಡೆದೇ ಹೋಯ್ತು. ಹಾಗಿದ್ರೆ ನಂತರ ಏನಾಗ್ತದೆ, ಏನಾಯ್ತು, ಇದು ಎಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದಿಗಂತ್ ಮತ್ತೆ ಚಾರು ಹಸಮಣೆ ಮೇಲೆ ಕುತ್ಕೊಳ್ತಾರೆ. ಇನ್ನೇನು ಆಹಾರ ಬದಲಾಯಿಸ್ಬೇಕು, ಅಷ್ಟರಲ್ಲಿ ಕಿಟ್ಟಿ ಬಂದತೆ ಮದ್ವೆ ನಿಲ್ಸಿ ಅಂತಿದ್ದಾರೆ. ಕಿಟ್ಟಿನ ನೋಡ್ತದೆ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ನಂತರ ಎಲ್ಲಪ್ಪ ಹೋಗಿದ್ದೆ ರಾಮಾಚಾರಿ ಪೊಲೀಸ್ ಅವರು ಅಂತ ಹೇಳ್ತಿದ್ದಾಗೆ ನಾನು ರಾಮಾಚಾರಿ ಅಲ್ಲ ಕಿಟ್ಟಿ ಅಂತಾರೆ. ಕಿಟ್ಟಿ ನೀನು ರಾಮಾಚಾರಿನ ಕೊಂದಿದ್ಯಾ ಅಂತ ಈಗ ತಾನೇ ರಾಮಾಚಾರಿನ ಇಟ್ಕೊಂಡು ಹೋಗ್ಬಿಟ್ರಪ್ಪ ಅಂತ ಅಪ್ಪ ಹೇಳ್ತಿದ್ರೆ, ಅಯ್ಯೋ ಅಪ್ಪ ಅವರೆಲ್ಲಿ ಇಟ್ಕೊಂಡು ಹೋಗೋಕ್ಕಾಗತ್ತೆ, ಎಲ್ಲ ಕೂಡ ನನಗೆ ಗೊತ್ತದೆ ಅಂತ ಹೇಳ್ತಿದ್ದಾರೆ. ರಾಮಾಚಾರಿ ಅಣ್ಣ ಎಲ್ಲೂ ಕೂಡ ಹೋಗಿಲ್ಲ, ರಾಮಾಚಾರಿ ಅಣ್ಣ ಎಲ್ಲೇ ಇದ್ದಾನೆ ಅಂತ ಹೇಳ್ತಿದ್ದಾಗೆ ರಾಮಾಚಾರಿ ಎಂಟ್ರಿ ಕೊಡ್ತಾನೆ. ರಾಮಾಚಾರಿ ಎಂಟ್ರಿ ಕೊಡ್ತಿದ್ದಾಗೆ ಆ ಕಡೆ ಮಾನ್ಯತಾ ವೈಶಾಖ ಮಂಜುರಿ ಶಾಕ್ ಆಗ್ತಿದ್ರೆ ಚಾರು ಖುಷಿಯಿಂದ ಹಸೆಮಣೆ ಮೇಲಿಂದ ಓಡ್ ಬಂದು ರಾ ಚಾ ರಾಮಾಚಾರಿನ ಅಪ್ಕೋತಾಳೆ. ರಾಮಾಚಾರಿ ನನಗೆ ಗೊತ್ತಿತ್ತು ನೀನ್ ಬಂದೇ ಬರ್ತೀಯ, ಕೊಟ್ಟು ಮಾತನ್ನ ತಪ್ಪುವುದಿಲ್ಲ, ನೀನು ನನ್ನ ಕುತ್ತಿಗೆಗೆ ತಾಳಿ ಕಟ್ಟೆ ಕಟ್ತೀಯ ಅಂತ. ಅದಕ್ಕೆ ನಾನು ಕೂಡ ಹಸೆಮಣೆ ಮೇಲೆ ಡಿಸೈಡ್ ಮಾಡಿ ಕೂತಿದ್ದೆ, ಒಂದು ನೀನ್ ಬರ್ತೀಯ ಕುತ್ತಿಗೆ ಕೊಟ್ಟು ಮದ್ವೆ ಆಗೋದು ಅಂತ, ಇಲ್ಲ ಅಂದ್ರೆ ನನ್ನ ಪ್ರಾಣನ ತೆಕ್ಕೊಳ್ಳೋದು ಅಂತ ಹೇಳ್ತಿದ್ದಾಳೆ. ಇದನ್ನೆಲ್ಲ ನೋಡಿದೆ ಹೇಗಿದೆಲ್ಲ ಸಾಧ್ಯ ಅಂತ ಅನ್ನಿಸ್ತದೆ ಅಲ್ವಾ? ಯಾಕಂದ್ರೆ ಮಂಪುರು ಬಂದಿತ್ತು ಚಾರುಗೆ, ಬಟ್ ಹೇಗಿದು ಸಾಧ್ಯ ಅಂತ ಅನ್ಕೊಂಡ್ರೆ ಚಾರುಗೆ ಮಂಪುರೆ ಬಂದಿರ್ಲಿಲ್ಲ. ಅಲ್ಲಿ ದಿಗಂತ ಚಾರು ಕುಸ್ತು ಹೋದಾಗ ದಿಗಂತ ಚಾರು ಹತ್ರ ಹೋಗಿದ್ದ. ಚಾರು, ನಾನು ನಿನ್ನನ್ನ ತುಂಬಾ ಪ್ರೀತಿ ಮಾಡಿದ್ನಿ ಚಾ, ಅದು ಇನ್ಫ್ಯಾಚುಯೇಷನ್ನು ಏನು ಅಂತ ಗೊತ್ತಿಲ್ಲ, ಆದ್ರೆ ನೀನು ರಾಮಾಚಾರಿನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ಅರ್ಥ ಆಗಿದೆ ನಂಗೆ. ರಾಮಾಚಾರಿನ ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀಯ, ಆದ್ರೆ ಇಲ್ಲಿ ಒಂದಷ್ಟು ಜನ ನಿನ್ನ ನನ್ನ ಮದ್ವೆ ಮಾಡಿಸ್ಬೇಕು ಅನ್ಕೊಂಡಿದ್ದಾರೆ, ಅದಕ್ಕೆ ಸಾಕಷ್ಟು ರೀತಿಯ ಪ್ಲಾನ್ ಕೂಡ ಮಾಡಿದ್ದಾರೆ. ಆದ್ರೆ ನೀನ್ ಚೆನ್ನಾಗಿರ್ಬೇಕು, ಪ್ರೀತಿ ಅನ್ನೋದು ಗೆಲ್ಬೇಕು, ಅದಕ್ಕೋಸ್ಕರನ ನಾನಿಲ್ಲಿ ಮದ್ವೆ ಆಗಲ್ಲ ಅಂದ್ರೆ ಬೇರೆಯವ್ರನ್ನ ಕರೆದು ನಿನ್ನ ಮದ್ವೆ ಮಾಡಿಸ್ಬಿಡ್ತಾರೆ, ಅದಕ್ಕೋಸ್ಕರ ನಾನ್ ನಿನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತೀನಿ. ಆದ್ರೆ ಕೊನೆ ಗಳಿಗೆಲಿ ನೀನು ತಾಳಿನ ಕಿತ್ತ ಎಸ್ದು ಹೋಗ್ಬಿಡು, ಆಗ ಮುಹೂರ್ತ ಕೂಡ ಮೀರ್ ಹೋಗುತ್ತೆ, ಯಾರು ಕೂಡ ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿರ್ತಾನೆ. ತುಂಬಾ thanks Diganth ಅಂತ ಚಾರು ಕೂಡ ಹೇಳಿರ್ತಾಳೆ. ಹಾಗಾಗಿ ಅತ್ತ ಕಡೆ ಮಂಜುರಿಯವರು ದಿಗಂತ್ಗೆ ತಂದು ಈ ಮ ಮತ್ತೆ ಬರ್ತಕ್ಕಂಥ ನೀರನ್ನ ಚಾರುಗೆ ಕುಡಿಸುವ ಒಂದು ಸಂದರ್ಭ ಕ್ರಿಯೇಟ್ ಆಗತ್ತೆ ಅಂದಾಗ ಅದನ್ನ ಚೇಂಜ್ ಮಾಡಿರ್ತಾನೆ ದಿಗಂತ್. ಅದಕ್ಕೋಸ್ಕರನೇ ಇಲ್ಲಿ ಚಾರುಗೆ ಮಂಪರು ಬಂದಿಲ್ಲ. ಈ ಕಡೆ ದಿಗಂತ್ಗೂ ಕೂಡ ತುಂಬಾ ಖುಷಿ ಆಗ್ತದೆ ಅವರು ಒಂದಾಗ್ತಿರೋದು. ನಂತರ ಮಂಜುರಿ ಅವರು ಬಂದಿದ್ದೆ, ಏನ್ ಮಾಡ್ದೆ ನೀನು ಅಂತ ಹೇಳಿದಾಗ, ಅಮ್ಮ ಪ್ರೀತಿ ಅಂತಕ್ಕಂಥದ್ದು ಎಂಟರ್ಟೈನ್ಮೆಂಟ್ ಅಲ್ಲ, ಅದು ನಮ್ಮ ಲೈಫ್ಗೆ ಸಿಗ್ತಕ್ಕಂಥ ಒಂದು ಕಂಪಾನಿಯನ್ನ ಹುಡ್ಕೊಳ್ಳೋದು, ಜೊತೆಗೆ ಲೈಫ್ ಲಾಂಗ್ ಇರ್ತಕ್ಕಂಥ ಕಂಪ್ಯಾನಿಯನ್ ಆಗಿರ್ತಾರೆ. ಆ ಪ್ರೀತಿ ಜೊತೆ ಆಟ ಆಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ.
ಜೊತೆಗೆ ಪ್ರೀತಿ ಅಂತಕ್ಕಂಥದ್ದು ಒಂದು ಕಮಿಟ್ಮೆಂಟ್ ಅಂತ ಹೇಳೋದ್ರ ಮುಖಾಂತರ ಅಮ್ಮನ್ನ ಕೂಡ ಬಾಯಿ ಮುಚ್ಚಿಸ್ತಾನೆ. ನಂತರ ಇಲ್ಲಿ ರಾಮಾಚಾರಿ ಮತ್ತೆ ಕಿಟ್ಟಿ ಇಬ್ರನ್ನ ಕೂಡ ನೋಡಿ ಅಪ್ಪ ಅಮ್ಮ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ನನ್ನ ಕೃಷ್ಣ ರಾಮಾಚಾರಿ ಎಂದು ಕೂಡ ತಪ್ಪು ಮಾಡಲ್ಲ ಅಂತ ನನಗೆ ಗೊತ್ತು ಅಂತ ಹೇಳ್ತಿದ್ದಾರೆ. ನಾರಾಯಣಾಚಾರ್ ತಮ್ಮ ಮಕ್ಕಳನ್ನ ಅಪ್ಕೋತಾರೆ. ಈ ಕಡೆ ಕೋದಂಡವರು ಕೂಡ ಬಂದಿದ್ದೆ, ರಾಮಾಚಾರಿ ನಿನ್ನನ್ನ ತಪ್ಪು ತಿಳ್ಕೊಂಡ್ಬಿಟ್ಟೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಅಂದ ಕಾರಣ ನೀನ್ ಅಣ್ಣನಾಗೆ ಸರಿಯಾದ ಕೆಲ್ಸಾನೇ ಮಾಡಿದ್ಯಾ, ನಿಂದೇನು ತಪ್ಪಿಲ್ಲ. ಒಬ್ಬ ತಮ್ಮ ಅಣ್ಣನ ಸಾಯಿಸ್ತಾನೆ ಅಂದಾಗ ನಿನ್ಗೆ ಅನ್ಸು ರೀತಿ ಆಗೋದು ಸಹಜ, ಅದ್ರಲ್ಲಿ ಏನು ತಪ್ಪಿಲ್ಲ ಬಿಡು, ನಿನ್ಗೇನ್ ಗೊತ್ತಿತ್ತು ಈ ರೀತಿ ಎಲ್ಲ ಆಗಿದೆ ಅಂತ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಸಮಯ ಮುಹೂರ್ತದೆ, ಮುಹೂರ್ತಕ್ಕೆ ಸಮಯ ಆಗೋಗ್ತದೆ. ಅದ್ರ ನಡುವೆ ಚಾರು ಮತ್ತೆ ಚಾರು ಅದಕ್ಕೆ ಮತ್ತೆ ಅಣ್ಣನ ಮದ್ವೆ ಆಗ್ಬೇಕಾಗಿದೆ, ಇಲ್ಲಾಂದ್ರೆ ಎಷ್ಟೋ ಜನ ಈ ಮದ್ವೆನ ಮುಂದೂಡೋಕೆ ಕಾಯ್ತಾ ಇರ್ತಾರೆ ಅಂತ ಹೇಳಿ ಇಲ್ಲಿ ಚಾರು ಮತ್ತೆ ಚಾರಿನ ಹಸುಮಣೆ ಮೇಲೆ ಕರ್ಕೊಂಡು ಹೋಗ್ತಾನೆ ಕಿಟ್ಟಿ. ನಂತರ ಶಾಸ್ತ್ರೋಕ್ತವಾಗಿ ಪುರೋಹಿತರ ಸಮ್ಮುಖದಲ್ಲಿ ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಹಾರನ ಬದಲಾಯಿಸ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಗಟ್ಟಿ ಮೇಳ ಮೊಳಗ್ತದ, ಮಾಂಗಲ್ಯಂ ತಂತು ನಾನೇನ ಅಂತ ಹೇಳೋದ್ರ ಮುಖಾಂತರ ರಾಮಾಚಾರಿ ಚಾರು ಕುತ್ತಿಗೆಗೆ ತಾಳಿ ಕಟ್ತಿದ್ದಾರೆ. ಎಲ್ರು ಕೂಡ ಖುಷಿಯಿಂದ ಅಕ್ಷತೆ ಹಾಕ್ತಿದ್ರೆ ಈ ಕಡೆ ಮಾನ್ಯತಾ ಅಕ್ಷತೆ ಹಾಕೋದೆಲ್ಲ ಕೆಳಗಡೆನೆ ಚೆಲ್ ಬಿಡ್ತಾರೆ. ಈ ಕಡೆ ವೈಶಾಖ ಅಂತೂ ಫುಲ್ ಸಿಟ್ಟಲ್ಲೇ ಅಕ್ಷತೆ ಹಾಕ್ತಿದ್ದಾಳೆ. ನಂತರ ವೈಶಾಖ ಮತ್ತೆ ಮಾನ್ಯತಾ ಹತ್ರ ಕಿಟ್ಟಿ ಬಂದಿದ್ದೆ, ಇನ್ನು ನಿಮ್ಮ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ವಾ, ಯಾರು ಇದನ್ನೆಲ್ಲ ಮಾಡಿದ್ದು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ ಅತ್ಗೆ ಅಮ್ಮ. ಇನ್ನು ನಿಮಗೆ ಸರಿಯಾಗಿ ಆಟ ಶುರುವಾಗತ್ತೆ, ಇನ್ನು ನಿಮ್ಗೆಲ್ಲ ಸರಿಯಾಗಿ ಪಾಠ ಕಲಿಸೋದೇ ನನ್ನ ಮುಂದಿನ ಕೆಲ್ಸ ಅಂತ ಕಿಟ್ಟಿ ಹೇಳೋದ್ರ ಮುಖಾಂತರ ಎಚ್ಚರಿಕೆ ಕೊಡ್ತಿದ್ದಾರೆ. ನಂತರ ಇಲ್ಲಿ ಫೈನಲಿ ರಾಮಾಚಾರಿ ಚಾರು ಇಬ್ರು ಕೂಡ ಸಪ್ತಪದಿ ತುಳಿಯೋದ್ರ ಮುಖಾಂತರ ಅವರ ಮದುವೆಯ ಎಲ್ಲ ರೀತಿಯ ಶಾಸ್ತ್ರಗಳನ್ನ ಶಾಸ್ತ್ರೋಕ್ತವಾಗಿ ಮಾಡೋದ್ರ ಮುಖಾಂತರ ಶಾಸ್ತ್ರೋಕ್ತವಾಗಿ ನಾಲ್ಕು ಜನ ಅವರ ಮಧ್ಯದಲ್ಲಿ ಚಾರು ಚಾರಿ ಇಬ್ರು ಕೂಡ ಗಂಡ ಹೆಂಡತಿ ಆಗ್ತಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ಮಾನ್ಯತಾ ಫುಲ್ ಸಿಟ್ಟಿಗೆದ್ದಿದ್ದಾರೆ, ಮಂಜುರಿ ಜೊತೆ ಮಾತನಾಡ್ತಿದ್ದಾರೆ. ಈ ಕಡೆ ಮಂಜುರಿ, ನಿನ್ನ ಮಗಂಗೆ ಇಷ್ಟ ಇಲ್ಲ ಅಂತಂದ್ರೆ ಮೊದಲೇ ಹೇಳ್ಬೇಕಿತ್ತು, ಇವೆಲ್ಲ ನಿನ್ ಮಗ ಮಾಡಿದ್ದು ಫ್ರಾಡ್ ಅನ್ನಿಸ್ತಿಲ್ವಾ? ಅವನಿಲ್ಲ ಅಂತಂದ್ರೆ ನಾನು ಬೇರೆ ಯಾರನ್ನೋ ಕರೆದು ನನ್ನ ಬೇಬಿ ಮದ್ವೆ ಮಾಡಿಸ್ತಿದ್ದೆ, ಆದ್ರೆ ಇವತ್ತು ನಾನು ಅನ್ಕೊಂಡಿದ್ ಯಾವುದು ನಡೀಲೇ ಇಲ್ಲ, ನನ್ನ ಬೇಬಿ ಆ ರಾಮಾಚಾರಿನೇ ಮದ್ವೆ ಆಗ್ಬಿಟ್ಲು, ಎಲ್ಲ ನನ್ನ ಪ್ಲಾನ್ ಉಲ್ಟಾ ಹೊಡೀತು ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಮಾನ್ಯತಾ? ನನ್ನ ಮಗನ ಬಗ್ಗೆ ನೀನ್ ಈ ರೀತಿ ಎಲ್ಲ ಮಾತಾಡಿದ್ರೆ ಖಂಡಿತ ನನ್ಗೆ ಇಷ್ಟ ಆಗೋದಿಲ್ಲ. ಏನ್ ಮಾತಾಡ್ತಿದ್ಯಾ ನೀನು? ನಿನ್ ಪ್ಲಾನ್ ಏನು ಇವತ್ತ ಫ್ಲಾಪ್ ಆಗಿರೋದು? ಎಷ್ಟು ಪ್ಲಾನ್ ನಿಂದು ಫ್ಲಾಪ್ ಆಗಿಲ್ಲ? ನೀನು ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತಿದ್ಯಲ್ಲ. ಕಿಟ್ಟಿ ಬಂದಿದ್ದಾನೆ, ಕಿಟ್ಟಿಗೆಲ್ಲ ವಿಷಯ ಕೂಡ ಗೊತ್ತದೆ. ಕಿಟ್ಟಿ ಈಗ ಮನೆಗೆ ಹೋಗ್ತಿದ್ದಾನೆ, ಮನೆಗೆ ಹೋಗ್ತಿದ್ದಾಗೆ ಅವನು ಇದಕ್ಕೆಲ್ಲ ಕಾರಣ ವೈಶಾಖ ಅಂತ ಹೇಳಿದ್ರೆ ವೈಶಾಖ ಮಾತ್ರ ಸಿಕ್ ಬೀಳ್ತಾಳ, ಆದ್ರಿಂದ ಇನ್ನೂ ಒಬ್ರು ಇದ್ದಾರೆ ಅಂತ ಮಾನ್ಯತಾ ನಿನ್ನ ಹೆಸರು ಕೂಡ ಬರುವುದಿಲ್ವಾ? ಆಗ ನೀನು ನಿನ್ ಗಂಡ ಸುಮ್ನೆ ಬಿಡ್ತಾನೆ ಅಂತ ಅನ್ಕೊಂಡಿದ್ಯಾ? ನಿನ್ ಮನೆಗೆ ಹೋಗೋದ್ರೊಳಗೆ ಚಾರು ಏನಾದ್ರೂ ಜೈಶಂಕರ್ಗೆ ಕಾಲ್ ಮಾಡಿ ಹೇಳಿದ್ರೆ ಏನಾಗತ್ತೆ ಅಂತ ಗೊತ್ತಿದ್ಯಾ? ಅದಕ್ಕೆ ನಾನು ನಿನ್ಗೊಂದು ಐಡಿಯಾ ಕೊಡ್ತಿದ್ದೀನಿ ನೋಡು.
ನೀನು ಹೋಗಿ ಮನೆಯಲ್ಲಿ ನಿನ್ನ ಗಂಡನ ಗುಂಡೆಂಟಿಗೆ ಬಲಿ ಆಗ್ತೀಯೋ ಅಥವಾ ನನ್ನ ಜೊತೆ ಫಾರಿನಿಗೆ ಬರ್ತೀಯೋ ಯೋಚನೆ ಮಾಡು. ಸ್ವಲ್ಪ ದಿನ ಫಾರಿನಲ್ಲಿದ್ದರೆ ಖಂಡಿತ ಎಲ್ಲ ತಿಳಿಯ ನಂತರ ನೀನು ಮತ್ತೆ ವಾಪಸ್ ಬರ್ಬೋದು ಅನ್ನೋ ಆಪ್ಷನ್ನ ಮಾನ್ಯತಾಗೆ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಬ್ಬಬ್ಬ ಮಾನ್ಯತಾ ಅವರು ಫಾರಿನ್ಗೆ ಎಸ್ಕೇಪ್ ಆಗ್ಬಿಡ್ತಾರ. ಹಾಗಿದ್ರೆ ಕತೆ ಏನಪ್ಪ ಆಗ್ತದೆ? ಆ ಕಡೆ ಮನೆಯವ್ರು ಎಲ್ಲರೂ ಕೂಡ ಸಂಭ್ರಮದಲ್ಲಿದ್ದಾರೆ. ಬಂದಂತ ಬಿರುಗಾಳಿ ಹಾಗೆ ತಣ್ಣಗೆ ತಿಳಿಯಾಗ ಹೋಯ್ತು ಅಂತ ಇಲ್ಲಿ ಚಾರುಗಂತೂ ಫುಲ್ ಖುಷಿ ಆಗ್ತದೆ. ಈ ಕಡೆ ವೈಶಾಖಗೆ ಚಾಲೆಂಜ್ ಮಾಡಿದ್ಲು ಚಾರು, ನಾನೇ ಮನೆಗೆ ಬರ್ತೀನಿ, ಬರ್ಲೇಬೇಕಲ್ವಾ, ಯಾಕಂದ್ರೆ ನಿನ್ನಂತವಳಿದ್ಮೇಲೆ ನಿನಗೆ ಪಾಠ ಕಲಿಸ್ಲೇಬೇಕಲ್ವಾ ಅಂತ. ಹಾಗೆ ಇಲ್ಲಿ ಚಾರು ಚಾರಿ ಜೊತೆ ಮನೇನ ಬಲಗಾಲಿಟ್ಟು ಪ್ರವೇಶ ಮಾಡೋದ್ರ ಮುಖಾಂತರ ಈ ಕಡೆ ವೈಶಾಖಗೆ ಪಕ್ಕಾ ಪ್ಲಾನ್ ಮಾಡಿ ಈ ಕಡೆ ಸೆರಗು ಕಟ್ಟಿ ಇಟ್ಕೊಂಡು ಬಾರ್ಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕಿಟ್ಟಿ, ಆ ಕಡೆ ಚಾರು ಇಬ್ರು ಕೂಡ ಸೇರ್ಕೊಂಡಿದ್ದೆ ವೈಶಾಖಗೆ ಹೇಗಪ್ಪ ಏಟ್ ಕೊಡ್ತಾನೆ ಅನ್ಕೊಂಡ್ರೆ ಖಂಡಿತ ಜಬರ್ದಸ್ತ್ ಆಗೆ ಈ ಕಡೆ ಕಿಟ್ಟಿ ವೈಶಾಖನ ಎಲ್ಲರ ಮುಂದೆ ಬಟಾಬೈಲ್ ಮಾಡೋದ್ರ ಮುಖಾಂತರ ಒಂದು ದೊಡ್ಡ ಒಂದು ಚೆಕ್ಮೇಟನ್ನೇ ಕೊಡ್ತಿದ್ದಾನೆ ಅಂತ ಹೇಳ್ಬೋದು. ಮನೆಗೆ ಗಂಡು ಹೆಣ್ಣನ್ನ ಕರ್ಕೊಂಡ್ ಬರ್ತಿದ್ದಾಗೆ ಈ ಕಡೆ ಈ ಮನೇಲೇ ಇದ್ದಾರೆ ಸರ್ವನಾಶ ಮಾಡೋರು ಕೆಟ್ಟ ಮನಸ್ಸುಗಳು ಅಂತ ಕಿಟ್ಟಿ ಹೇಳ್ತಿದ್ರೆ ಕೋದಂಡವರೇ ಬಂದಿದ್ದೆ ಅಂಥವ್ರು ಯಾರಿದ್ದಾರೆ ಅನ್ನೋದನ್ನ ಎಲ್ಲರ ಮುಂದೆ ಹೇಳ್ಬಿಡು. ಈ ಮನೆಗೆ ದ್ರೋಹ ಬಗೆಯೋರು ಯಾವುದಕ್ಕೂ ಕೂಡ ಹಂಚ್ಕೋಬೇಡ ಕೃಷ್ಣ ಅಂತ ಹೇಳ್ತಿದ್ದಾಗೆ ನಾನು ಈ ಮನೆಗೆ ಕೊಲೆಗಾರನಾಗಿ ಬರೋದಕ್ಕೆ ಕಾರಣನೇ ಈ ಮನೆಗೆ ನನ್ನನ್ನ ಕರ್ಕೊಂಡ್ ಬಂದಿದ್ದೆ ಈ ವೈಶಾಖ ಅಂತ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿದ್ದೆ ಜಾನಕಿ ಕೋದಂಡ ಎಲ್ರಿಗೂ ಕೂಡ ಶಾಕ್ ಆಗ್ತದೆ, ರಾಮಾಚಾರಿ ಸಮೇತ. ಬಟ್ ಚಾರುಗೆ ಇದೇನು ಅಷ್ಟಾಗಿ ಆಶ್ಚರ್ಯ ತರಿಸ್ತಾ ಇಲ್ಲ. ನಂತರ ಕಿಟ್ಟಿ ಮುಂದುವರೆದಿದ್ದು, ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದು ಕಾರಣ ಅದಕ್ಕೆ ಮತ್ತೆ ಅಣ್ಣನ ದೂರ ಮಾಡೋದಕ್ಕೆ, ಈ ಮನೇನ ಸರ್ವನಾಶ ಮಾಡೋದಕ್ಕೆ, ಜೊತೆಗೆ ಅಪ್ಪನ್ನ ಕುತ್ತಿಗೆ ಹಿಸ್ಕಿ ಕೊಲ್ಲೋಕ್ ಹೋಗಿದ್ದು ಈ ಪಾಪಿನೇ. ಇವಳು ಮಾಡಿರೋದು ಅಂತಿಂತ ಕೆಲಸ ಅಲ್ಲ, ಇಡೀ ಮನೆನೇ ಸರ್ವನಾಶ ಮಾಡ್ಬೇಕು ಅಂತ ಈ ಮನೆಗೆ ಕಾಲಿಟ್ಟಿರೋ ಕೆಟ್ಟ ಕ್ರಿಮಿ ಇದು ಅಂತ ಹೇಳ್ತಿದ್ದಾನೆ ಕಿಟ್ಟಿ. ಈ ಮಾತನ್ನೆಲ್ಲ ಕೇಳಿದ ವೈಶಾಖ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ವೈಶಾಖ ಬಂಡವಾಳನ ಭಟಾ ಬಯಲ್ ಮಾಡ್ಬಿಟ್ಟ ಕಿಟ್ಟಿ. ಹಾಗಿದ್ರೆ ಇನ್ನೇನೇ ಇದ್ರೂ ಕೂಡ ವೈಶಾಖಗೆ ಮನೆಯಿಂದ ಗೇಟ್ ಪಾಸ್ ಗ್ಯಾರಂಟಿ. ಹಾಗಿದ್ರೆ ಕೋದಂಡವರು ಸಿಡದಿದ್ದೆ ವೈಶಾಖನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬ ಬಿಡ್ತಾರ. ಏನಾಗತ್ತೆ ಇದು? ಖಂಡಿತ ನೀಚಾನ ಕನಸ ಏನು ಅನ್ನೋದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.